ಟೇಸ್ಟ್ ಮಾಡ್ತಾಯಿದ್ದೀನಿ, ತುಂಬ ಸುಡ್ತಾ ಇದೆ. ವಾವ್, ಏನು ಸಕ್ಕತ್ತಾಗಿದೆ. ನಮಸ್ಕಾರ ಸ್ನೇಹಿತರೆ, ರಾಧಾ ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು ರೆಸ್ಟೋರೆಂಟ್ ಸ್ಟೈಲಲ್ಲಿ ಪನ್ನೀರ್ ಗ್ರೇವಿ ಮಾಡ್ತಾಯಿದ್ದೀನಿ. ಡಿಫ್ರೆಂಟಾಗಿರುತ್ತೆ ನೋಡಿ. ಎಲ್ಲರೂ ಈರುಳ್ಳಿ ಬೆಳ್ಳುಳ್ಳಿ ರುಬ್ಕೊಂಡು ಮಾಡ್ತಾರೆ, ನಾನು ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತಾಯಿದ್ದೀನಿ. ನೋಡಿ ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಬಾಣಲಿ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ನಾನು ಒಂದು 2 ಸ್ಪೂನ್ ಎಣ್ಣೆ, ಮಸಾಲೆ ಎಲ್ಲ ಐಟಮ್ ಹುರ್ಕೊಳಕ್ಕೆ ಹಾಕ್ತಾಯಿದ್ದೀನಿ. ನೋಡಿ, ನಾನು ಇವತ್ತು ಯಾವುದೇ ಪದಾರ್ಥನೂ ಬಟ್ಲಲ್ಲಿ ಇಟ್ಕೊಂಡು ತೋರಿಸ್ತಾ ಇಲ್ಲ, ಯಾಕೆ ಅಂತ ಆಮೇಲೆ ಹೇಳ್ತೀನಿ, ನಾನು ಈಗ ಹೇಳಲ್ಲ. ನೋಡಿ, ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಒಂದು ಗೆಡ್ಡೆ ಚಿಕ್ಕದು, 1 ಇಂಚು ದೊಡ್ಡದು ಶುಂಠಿ ಹಾಕ್ತಾಯಿದ್ದೀನಿ. ಹಾಗೆ ನೋಡಿ ಈರುಳ್ಳಿ ಹಾಕ್ತಾಯಿದ್ದೀನಿ, ಸುಮಾರು ಒಂದು 4 ಇದೆ ಈರುಳ್ಳಿ, ದೊಡ್ಡ ದೊಡ್ಡದು. ನೋಡಿ, ಇದನ್ನು ಚೆನ್ನಾಗೆ ಫ್ರೈ ಮಾಡ್ಕೋಬೇಕು. ನೋಡಿ, ನಾನು ಚಕ್ಕೆ ಹಾಕ್ಕೋತಾ ಇದ್ದೀನಿ, ಒಂದು ದೊಡ್ಡ ಪೀಸು. ಹಾಗೆ ಪಲಾವ್ ಎಲೆ ಹಾಕ್ತಾಯಿದ್ದೀನಿ 2. ನೋಡಿ, ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ 4. ನೋಡಿ, ಈರುಳ್ಳಿ ಫ್ರೈ ಆಗಿದೆ. ನಾನೀಗ ಒಂದು 5 ಟೊಮೊಟೊ ಹಾಕೋತಾ ಇದ್ದೀನಿ, ದೊಡ್ಡ ದೊಡ್ಡದು. ನಾನು ಸ್ವಲ್ಪ ಗ್ರೇವಿ ಜಾಸ್ತಿ ಮಾಡ್ತಾಯಿದ್ದೀನಿ. ನಾನು ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀನಿ, ಟೊಮೊಟೊ ಬೇಗ ಬೇಯಲಿ ಅಂತ. ನಾವು ಯಾವಾಗ್ಲೂ ಹೋಟೆಲ್ ಥರ ರೆಸ್ಟೋರೆಂಟ್ ಥರ ಯಾಕೆ ಬರಲ್ಲ ಅಂತ ಯೋಚನೆ ಮಾಡ್ತಾ ಇರ್ತೀವಿ. ಆದರೆ ಇದು ಬೇರೆ ಥರ, ಬೇರೆ ಬೇರೆ ಥರ ಮಾಡೋದಿರುತ್ತೆ, ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ. ಹಾಗೆ ನೋಡಿ, ನಾನು ಗೋಡಂಬಿ ಹಾಕ್ತಾಯಿದ್ದೀನಿ. ಒಂದು ಗ್ರೇವಿಗೆ ಸುಮಾರು ನಾನು 50 ಗ್ರಾಮಲ್ಲಿ ಒಂದು 20 ಗ್ರಾಮ್ ಹಾಕ್ತಾಯಿದ್ದೀನಿ. ಜಾಸ್ತಿ ಗ್ರೇವಿ ಬೇಕಂದರೆ ಎಲ್ಲ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಳಿ ನೀವು. ಹಾಗೆ ನಾನು ನೋಡಿ ಇದು ಕಲ್ಲಂಗಡಿ ಬೀಜ ಹಾಕ್ತಾಯಿದ್ದೀನಿ. ಸ್ವಲ್ಪ ಗ್ರೇವಿ ತುಂಬ ಚೆನ್ನಾಗಿ ಬರುತ್ತೆ, ಜಾಸ್ತಿ ಗ್ರೇವಿ ಬರುತ್ತೆ. ಇದಕ್ಕೆ ಯಾವುದೇ ಥರ ನಾವು ತೆಂಗಿನಕಾಯಿ ಏನು ಉಪಯೋಗಿಸ್ಕಲ್ವಲ್ಲ.
ನಾನು ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ, 1 ಸ್ಪೂನು, ಚಿಕ್ಕ ಸ್ಪೂನ್ ಹಾಕಿದ್ದೀನಿ. ನಾನು ಆಮೇಲೆ ಸ್ವಲ್ಪ ನೋಡಿ ಹಾಕೋತೀನಿ. ಹಾಗೆ ನೋಡಿ, ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ನೋಡಿ, ಇದು ಕೊತ್ತಂಬರಿದು ಎಳೆ ಕಡ್ಡಿ. ನೋಡಿ ಸ್ನೇಹಿತರೆ, ಇದು ಸ್ವಲ್ಪ ಚೆನ್ನಾಗೆ ಬೇಯಲಿ ಅಂತ ಸ್ವಲ್ಪ ಬಿಸಿನೀರು ಹಾಕ್ತಾಯಿದ್ದೀನಿ. ಈರುಳ್ಳಿ ಟೊಮೊಟೊ ಎಲ್ಲ ಚೆನ್ನಾಗಿ ಬೇಯಬೇಕು. ನೋಡಿ, ಇವಾಗ ಬೆಂದಿದೆ, ಇದು ಮೆತ್ತಗಾಗಿದೆ. ಈಗ ನಾನು ಪನ್ನೀರು ಫ್ರೈ ಮಾಡ್ಕೋಬೇಕು. ಈಗ ಹಾಗೆ ಪಕ್ಕಕ್ಕೆ ತೆಗ್ದಿಟ್ಕೊತೀನಿ ಇದನ್ನು. ತಣ್ಣಗಾಗ್ತಾ ಇರಲಿ ಇದು. ತವ ಇಟ್ಕೊಂಡಿದ್ದೀನಿ ಇನ್ನೊಂದು. ನೋಡಿ, ಪನ್ನೀರು ಸ್ವಲ್ಪ ದಪ್ಪ ದಪ್ಪನೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಫ್ರೈ ಮಾಡ್ಕೋಬೇಕು. ನಾನು ಸುಮಾರು ನೋಡಿ 200 ಗ್ರಾಮ್ ತೊಗೊಂಡಿದ್ದೀನಿ ಟೋಟಲ್ಲು. ನಮ್ಮ ಮನೆಯಲ್ಲಿ ಸ್ವಲ್ಪ ಪನ್ನೀರ್ ಇಷ್ಟಪಡ್ತಾರೆ, ಅದಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ ಫ್ರೈ ಮಾಡ್ಕೊಳ್ಳೋಕ್ಕೆ. ಪನ್ನೀರ್ ಹಾಕ್ತಾಯಿದ್ದೀನಿ. ಕಮ್ಮಿ ಫ್ಲೇಮಲ್ಲಿ ಫ್ರೈ ಮಾಡ್ಕೋಬೇಕು ಇದನ್ನು. ನೋಡಿ, ಸಪ್ಪೆ ಸಪ್ಪೆ ಇರುತ್ತೆ ಇದು ತಿನ್ನೋಕ್ಕೆ. ನಾವು ಗ್ರೇವಿ ಒಳಗಡೆ ಹಾಕಿದ್ಮೇಲೆ ಅದಕ್ಕೆ ನಾನು ಸ್ವಲ್ಪ ಇದಕ್ಕೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಹಾಗೆ ನಾನು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಉಪ್ಪು ಖಾರ ಎಲ್ಲ ಚೆನ್ನಾಗಿ ಮ್ಯಾರಿನೇಟ್ ಆಗುತ್ತೆ. ಸ್ವಲ್ಪ ಅರ್ಶಿನದ ಪುಡಿ ಹಾಕ್ತೀನಿ. ನಾನು ಕಮ್ಮಿ ಫ್ಲೇಮ್ ಇಟ್ಕೊಂಡಿದ್ದೀನಿ, ಜಾಸ್ತಿ ಫ್ಲೇಮ್ ಇಟ್ಕೊಂಡ್ರೆ ಸ್ವಲ್ಪ ಸೀದ್ಬಿಡುತ್ತೆ, ಅದಕ್ಕೆ ಮೀಡಿಯಮಾಗೆ ಫ್ಲೇಮ್ ಇಟ್ಕೊಂಡಿದ್ದೀನಿ. ಆಗಿದೆ, ಫ್ರೈ ಆಗಿದೆ. ನಾನು ಇದನ್ನು ಸೈಡಿಗೆ ತೆಗ್ದಿಟ್ಕೊತೀನಿ. ನೋಡಿ, ಇದು ಚಕ್ಕೆ ಒಂದು ಪೀಸು ಮತ್ತು ಪಲಾವ್ ಎಲೆ ಹಾಕಿದೆ 2. ಇದೇನು ಅವಶ್ಯಕತೆ ಇಲ್ಲ, ತೆಗಿತಾ ಇದ್ದೀನಿ. ಆಮೇಲೆ ಬೇಕಿದ್ರೆ ಫ್ಲೇವರ್ಗೆ ಮತ್ತೆ ಹಾಕ್ಕೊಳ್ಳೋಣ, ತೆಗ್ದಿಟ್ಟಿದ್ದೀನಿ. ನೋಡಿ, ಈಗ ನಾನು ಜಾರ್ಗೆ ಎಲ್ಲ ಮಸಾಲೆ ಪದಾರ್ಥ ಹಾಕೋತಾ ಇದ್ದೀನಿ. ಫೈನ್ ಪೇಸ್ಟ್ ಮಾಡ್ಕೋಬೇಕು, ನೈಸಾಗೆ, ತುಂಬ ನೈಸಾಗಿ ಮಾಡ್ಕೋಬೇಕು, ಅರ್ಧ ಮಾಡ್ಕೋಬಾರ್ದು ಇದನ್ನು. ಜೀರಿಗೆ ಫ್ಲೇವರ್ ಅಂತೂ ಸಕ್ಕತ್ತಾಗಿ ಬರ್ತಾಯಿದೆ.
ಇನ್ನೊಂದು ಸರಿ ಹಾಗೆ ರುಬ್ಕೊತೀನಿ. 2 ಸರಿ ರುಬ್ಕೊಂಡಿದ್ದೀನಿ. ಮತ್ತೆ ಒಗ್ಗರಣೆ ಹಾಕ್ಕೋಬೇಕು. ಗ್ಯಾಸ್ ಹಚ್ಕೋತಾ ಇದ್ದೀನಿ. ಬಾಣಲಿ ಇಟ್ಕೊಂಡಿದ್ದೀನಿ, ಅದೇ ಬಾಣಲಿ. ಒಳಕಾಯ್ತಾ ಇಲ್ಲ ನೋಡಿ. ಇನ್ನೊಂದು 2 ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಕಾಯ್ದಿದೆ ತವ. ನೋಡಿ ಸ್ನೇಹಿತರೆ, ಇನ್ನೊಂದು ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಆಗಲೇ ನಾನು ಸ್ವಲ್ಪ ಹಾಕಿದ್ದೀನಿ. ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಹಾಗೆ ನೋಡಿ, ಸಣ್ಣದಾಗಿ ಕಟ್ ಮಾಡಿರೋದು ಈರುಳ್ಳಿ ಹಾಕ್ತಾಯಿದ್ದೀನಿ, 2 ಚಿಕ್ಕದು. ಇದು ಗ್ರೇವಿ ಒಗ್ಗರಣೆಗೆ. ಇದು ಸ್ವಲ್ಪ ಟೈಮ್ ಜಾಸ್ತಿ ಹಿಡಿಯುತ್ತೆ ನೋಡಿ. ಹಾಗೆ ನಾನು ಸಣ್ಣದಾಗೆ ಕಟ್ ಮಾಡಿರೋದು 2 ಟೊಮೊಟೊ ಹಾಕ್ತಾಯಿದ್ದೀನಿ. ನಾನು ಬೇಗ ಬೇಯಲಿ ಅಂತ ಮತ್ತೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ನೋಡ್ಕೊಂಡು ಹಾಕ್ಕೋಬೇಕು. ಎಲ್ಲದಕ್ಕೂ ಉಪ್ಪು ಹಾಕಿದ್ದೀನಿ ಬೇಯುವಾಗ. ನೋಡಿ, 1 ಸ್ಪೂನು ಧನಿಯಾ ಪುಡಿ ಹಾಕ್ತಾಯಿದ್ದೀನಿ, 1 ಸ್ಪೂನು ಖಾರದ ಪುಡಿ ಸ್ವಲ್ಪ ನೋಡಿ ಹಾಕ್ಕೊತೀನಿ. ಈಗ ನಾನು 1 ಸ್ಪೂನು ಸ್ಮಾಲ್ ಸ್ಪೂನು ಹಾಕ್ತೀನಿ. ಆಮೇಲೆ ಬೇಕಾದ್ರೆ ಟೇಸ್ಟ್ ನೋಡಿ ಹಾಕೋತೀನಿ. ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ, ಆಗಲೇ ಹಾಕಿದ್ದೀನಿ. ಸ್ವಲ್ಪ ನೀರು. ಕ್ಯಾಪ್ಸಿಕಮ್ ಹಾಕ್ತಾಯಿದ್ದೀನಿ. ನಿಮ್ಮ ಕ್ಯಾಪ್ಸಿಕಮ್ ಎಷ್ಟಾದರೂ ಹಾಕೋಬೋದು. ನಾನು ಒಂದು ದೊಡ್ಡದು ಕ್ಯಾಪ್ಸಿಕಮ್ ಹಾಕ್ಕೊಂಡಿದ್ದೀನಿ. ಹಾಗೆ ನಾನು ಆವಾಗಲೇ ಪಲಾವ್ ಎಲೆ ತೆಗ್ದಿಟ್ಟಿದ್ನಲ್ಲ, ಹಾಕೋತಾ ಇದ್ದೀನಿ. ಪಲಾವ್ ಎಲೆ ಚಕ್ಕೆ. ಹಾಗೆ ನೋಡಿ, ನಾನು ಗರಂ ಮಸಾಲ ಪೌಡ್ರ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಒಂದು 1/4 ಟೀ ಸ್ಪೂನಷ್ಟು ಹಾಕಿದ್ದೀನಿ ಗರಂ ಮಸಾಲ ಪೌಡ್ರು. ಕ್ಯಾಪ್ಸಿಕಮ್ ತುಂಬ ಬೇಯಿಸ್ಕೊಳ್ಳೋದೇನು ಬೇಡ, ಸ್ವಲ್ಪ ಗ್ರೇವಿ ಜೊತೆ ತಿಂತಾಯಿದ್ರೆ ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ. ನೋಡಿ, ಈಗ ಮಸಾಲೆ ಎಲ್ಲ ಹಸಿ ವಾಸನೆ ಹೋಗಿದೆ ಹಾಕಿದ್ದೆಲ್ಲ. ನಾನು ನೋಡಿ ರುಬ್ಕೊಂಡಿದ್ದನ್ನು ಮಸಾಲೆ ಹಾಕ್ತಾಯಿದ್ದೀನಿ. ಹಾಗೆ ನಾನು ಮಿಕ್ಸಿ ತೊಳೆದು ನೀರು ಅದನ್ನೇ ಸೇರಿಸ್ತಾ ಇದ್ದೀನಿ. ಗಟ್ಟಿ ಇರಬೇಕಿದು, ತೀರಾ ತೆಳ್ಳಗಾಗಬಾರ್ದು. ಅನ್ನಕ್ಕೆ, ಚಪಾತಿಗೆ, ರೋಟಿಗೆ, ಕುಲ್ಚಾಗೆ ಎಲ್ಲ ಚೆನ್ನಾಗಿರುತ್ತೆ. ಅನ್ನಕ್ಕಂತೂ ಸೂಪರಾಗಿರುತ್ತೆ. ನೀರು ಎಷ್ಟು ಬೇಕು ನೋಡಿ ಹಾಕ್ತಾಯಿದ್ದೀನಿ. ಆ ಜಾರ್ ತೊಳ್ಕೊಂಡಿದ್ದೆ, ಅದರಲ್ಲೇ ಸ್ವಲ್ಪ ಗಟ್ಟಿ ಬರುತ್ತೆ ನೋಡಿ. ನೀರು ಸೇರಿಸ್ತಾ ಇದ್ದೀನಿ. ಉಪ್ಪು ಕಮ್ಮಿ ಇದೆ, ಒಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ನೋಡಿ, ಆಗಿದೆ. ಈಗ ನಾನು ಪನ್ನೀರ್ ಹಾಕ್ತೀನಿ.
ಹಾಗೆ ನಾನು ನೋಡಿ ಸ್ವಲ್ಪ ಕಸ್ತೂರಿ ಮೆಂತ್ಯ ಹಾಕ್ತಾಯಿದ್ದೀನಿ, ಸ್ವಲ್ಪ ಜಾಸ್ತಿನೇ ಹಾಕ್ಕೊತಾ ಇದ್ದೀನಿ, ಚೆನ್ನಾಗಿರುತ್ತೆ. ಸ್ವಲ್ಪ ಕಮ್ಮಿ ಉರಿಲಿ ಕುದೀಲಿ, ಒಂದು 5 ನಿಮಿಷ ಕುದ್ರೆ ಸಾಕು. ಪನ್ನೀರ್ ಹಾಕಿದ್ಮೇಲೆ ತುಂಬ ಏನು ಕುದಿಯೋದು ಬೇಡ, ಯಾಕಂದರೆ ಪನ್ನೀರು ಫ್ರೈ ಮಾಡಿರ್ತೀವಲ್ಲ, ಮಸಾಲೆ ಹಿಡಿಯುತ್ತೆ. ನೋಡಿ ಈಗ ಫುಲ್ಲು ರೆಡಿ ಇದೆ. ಚೀಸ್ ಹಾಕ್ತಾಯಿದ್ದೀನಿ, ಕೊತ್ತಂಬರಿ ಹಾಕ್ತಾಯಿದ್ದೀನಿ. ನನಗೆ ಯಾಕಂದರೆ ಕೊತ್ತಂಬರಿ ಇಷ್ಟ, ಹಾಕೋತಾ ಇದ್ದೀನಿ. ನೀವು ಬೇಡ ಅಂದರೆ ಸ್ಕಿಪ್ ಮಾಡಿ. ಕೊತ್ತಂಬರಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಏನು ಸಖತ್ತಾಗಿದೆ ನೋಡೋಕ್ಕೆ, ಸೂಪರಾಗಿದೆ. ಆಹಾ, ಇನ್ನು ತಿಂತಾಯಿದ್ರೆ ಚಪಾತಿ ಜೊತೆ ಸಖತ್ತಾಗಿರುತ್ತೆ. ನಾನು ಚಪಾತಿ ಸಾಯಂಕಾಲ ಮಾಡ್ತೀನಿ, ಬಿಸಿಲಿದೆ, ನನಗೆ ಇವಾಗ ಮಾಡೋಕ್ಕಾಗ್ತಾಯಿಲ್ಲ. ತುಂಬ ಬಿಸಿಲಿರೋದ್ರಿಂದ ರೆಸಿಪಿನೂ ಮಾಡೋಕ್ಕೂ ಕಷ್ಟ ಆಗುತ್ತೆ, ತುಂಬ ಸೆಕೆ. ನನಗಂತೂ ಸಿಕ್ಕಾಪಟ್ಟೆ ಸ್ವೆಟ್ಟು. ನೋಡಿ ಸ್ನೇಹಿತರೆ, ಸರ್ವ್ ಮಾಡ್ತಾಯಿದ್ದೀನಿ, ಆಗಿದೆ. <laughs> ನೋಡಿ ಸ್ನೇಹಿತರೆ, ಪನ್ನೀರ್ ಗ್ರೇವಿ ತುಂಬ ರಿಚ್ಚಾಗಿದೆ, ರೆಸ್ಟೋರೆಂಟ್ ಸ್ಟೈಲು ಸಖತ್ತಾಗಿದೆ. ನೋಡಿ ಟೇಸ್ಟ್ ಮಾಡ್ತಾಯಿದ್ದೀನಿ. ನೀವು ಮಾಡಿ ನನಗೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಎಲ್ಲರೂ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಸಿ ಹಸಿದಾಕಿ ಮಾಡ್ತಾರೆ, ನಾನೆಲ್ಲ ರುಬ್ಕೊಂಡು ಮಾಡಿದ್ದೀನಿ. ನೋಡಿ ತುಂಬ ಚೆನ್ನಾಗಿದೆ, ಹುರ್ಕೊಂಡು ರುಬ್ಬಿ ಮಾಡಿದ್ದೀನಿ. Thank you, ಧನ್ಯವಾದ. ಬಾಯ್.